ಇವತ್ತಿನ ಪತ್ರಿಕಾಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನನ್ನೊಂದಿಗೆ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಕಲಾವಿದರು ಜೂನಿಯರ್ ಉಪೇಂದ್ರ ಆಗಿರುವಂಥ ಆರ್‌ಡಿ ಬಾಬು ಅವರ ಜೊತೆ ಇದ್ದಾರೆ. ಅದ್ರ ಜೊತೆಗೆ ಸಮಾಜ ಸೇವಕರು ಹಾಗೂ ಜಯ ಕರ್ನಾಟಕ ಮುಖಂಡರಾಗಿರುವಂಥ ಶ್ರೀಕಾಂತ್ ರೆಡ್ಡಿ ಅವರು ನನ್ನ ಜೊತೆಗಿದ್ದಾರೆ. ಆಮೇಲೆ ಆಳಂದ ತಾಲೂಕಿನ ಜಯ ಕರ್ನಾಟಕದ ಕಾರ್ಯಾಧ್ಯಕ್ಷರಾಗಿರುವಂಥ ಇಮಾಮ್ ಶೇಖ್ ಅವರು ಸಹ ನನ್ನ ಜೊತೆ ಇದ್ದಾರೆ. ಹಾಗೂ ಇನ್ನೊಬ್ಬರು ಸರ್ವಶ್ರೇಷ್ಠ ಕ್ರಿಯೇಷನ್ನ ಸದಸ್ಯರಾಗಿರುವಂಥ ಸುನಿಲ್ ಸರ್ ನಮ್ಮ ಜೊತೆ ಇದ್ದಾರೆ.
ಸುನಿಲ್. ಸುನಿಲ್.
ಇವತ್ತಿನ ಪತ್ರಿಕಾಗೋಷ್ಠಿ ಕರೆಯಲು ಉದ್ದೇಶವೇನೆಂದರೆ, ಏನು ಇದೇ ಬರ್ತಕ್ಕಂಥ 17ನೇ ತಾರೀಕಿನಂದು ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಒಂದು ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ವತಿಯಿಂದ ಕಲಾವಿದರ ಸಹಾಯಾರ್ಥವಾಗಿ ಒಂದು ಹಾಸ್ಯ ಜನಪದ ಕಲಾವಿದರ ಸಂಗಮ ಅಂತಕ್ಕಂಥ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಒಂದು ನಮ್ಮ ಜೂನಿಯರ್ ಉಪೇಂದ್ರ ಆಗಿರುವಂಥ ಆರ್‌ಡಿ ಬಾಬು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅವತ್ತಿನ ಕಾರ್ಯಕ್ರಮದಲ್ಲಿ ಗಣ್ಯರು, ರಾಜಕೀಯ ಧುರೀಣರು, ಮಠಾಧೀಶರು, ಸಮಾಜ ಸೇವಕರು ಬಹಳಷ್ಟು ಜನ ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ವಿಶೇಷವಾಗಿದೆ. ಅದ್ರ ಜೊತೆ ಏನಪ್ಪ ಅಂದರೆ, ಈ ಕಾರ್ಯಕ್ರಮದಲ್ಲಿ ಎಲ್ಲ ಏನು ಒಂದು ಕುಟುಂಬವನ್ನೇ ಕುತ್ಕೊಂಡು ನೋಡ್ತಕ್ಕಂಥ ಒಂದು ಅದ್ಭುತವಾದ ರಿಯಲ್ ಕಾರ್ಯಕ್ರಮ ನಡೀತಾ ಇದೆ. ರೀಲ್ ಕಾರ್ಯಕ್ರಮನೇ ಬೇರೆ, ರಿಯಲ್ ಕಾರ್ಯಕ್ರಮ ಮೇಲೆ. ಪರದೆಯ ಮೇಲೆ ಬರ್ತಕ್ಕಂಥದ್ದು ರೀಲ್ ಆದರೆ, ನೇರವಾಗಿ ನಾವು ವೀಕ್ಷಿಸುವಂಥದ್ದು ರಿಯಲ್ ಕಾರ್ಯಕ್ರಮ ಇವತ್ತು ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಅವತ್ತು ನಡೀತಕ್ಕಂಥ ಕಾರ್ಯಕ್ರಮದ ಪೂರ್ಣ ಮಾಹಿತಿಯನ್ನು ನಮ್ಮ ಜೂನಿಯರ್ ಉಪೇಂದ್ರ ಅವರಾಗಿರುವಂಥ ಆರ್‌ಡಿ ಬಾಬು ಅವರು ತಮ್ಮ ಮುಂದೆ ಬಿಚ್ಚಿಡಲಿದ್ದಾರೆ.
ನಮಸ್ಕಾರ. ಇವತ್ತಿನ ಒಂದು ಪತ್ರಿಕಾಗೋಷ್ಠಿ, ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಈ ಒಂದು ಏನು ಪತ್ರಿಕಾಗೋಷ್ಠಿಯಲ್ಲಿ ವಿಶೇಷವಾಗಿ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆಯ ಒಂದು ಸಹಕಾರದಲ್ಲಿ ನಡೆಯುವಂಥ ಕಲಾವಿದರ ಕಾರ್ಯ
ಈ ಒಂದು ಕಲಬುರಗಿ ನಗರದಲ್ಲಿ ಬಹಳ ಸ್ಫೂರ್ತಿ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಮತ್ತು ಜಿಲ್ಲಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಸಾರೋಳವರು ಹಾಗೂ ಆತ್ಮೀಯ ಸಹೋದರರಾದಂಥ ನಮ್ಮ ಕೃಷ್ಣ ಶ್ರೀಕಾಂತ್ ರೆಡ್ಡಿಯವರು, ನಮ್ಮ ಸುನೀಲ್ ಆನಂದಿಯವರು, ಹಾಗೆ ಫೈಮ್ ಬೈ
ಜೊತೆ ಅವರು
ಜೊತೆಗೆ ಅವರು, ಹೀಗೆ ಹಲವು ಸ್ನೇಹಿತರು ಮತ್ತು ಪಗಡೆ ರಾಜೇಶ್ ಅವರು, ಎಲ್ಲ ಸ್ನೇಹಿತರು ಒಳಗೊಂಡು ಈ ಕಾರ್ಯಕ್ರಮವನ್ನು ಯೋಚನೆ ಸಹಾಯಕವಾಗಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂದಾಗ ಇವರೆಲ್ಲರ ಒಂದು ಸಹಯೋಗದೊಂದಿಗೆ, ಇವರ ಸಹಕಾರದೊಂದಿಗೆ ಇವತ್ತು
ಒಂದು ನಾವು ಮಾಡಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಈ ಭಾಗದ ಆರಾಧ್ಯ ದೈವ ಅಂತ ಹೇಳ್ತೀವಿ, ಹವಾಮಲ್ಲಿನಾಥ್ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿಯ ಅಲ್ಲಂ ಪ್ರಭು ಪಾಟೀಲ್ ಶಾಸಕರು ಮತ್ತು ಬಸವರಾಜ್ ಮತ್ತಿಮೂಡವರು ಶಾಸಕರು, ಅದ್ರ ಜೊತೆಗೆ ಇಲ್ಲಿರುವಂಥ ನೂತನವಾಗಿ ಪೌರಾಯುಕ್ತರಾದಂಥ ಮಹಾಪೌರರು ವರ್ಷ ಜಾನಿಯವರು ಹಾಗೂ ಉಪಮೇಯರಾದಂಥ ಶಿವಶರಣ ಲಾಖೆಯವರು ಹಾಗೂ ತೃಪ್ತಿ ಶಿವಶರಣಪ್ಪ ಲಾಖೆಯವರು ಹಾಗೂ ಅಧ್ಯಕ್ಷತೆಯನ್ನು ನಮ್ಮ ನಿತಿನ್ ಗುತ್ತೇದಾರ್ ಸರ್ ಅವರು, ಆಮೇಲೆ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಡಾಕ್ಟರ್ ಫಾರೂಕ್ ಅವರು ಹಾಗೂ ಬಾಲರಾಜ್ ಗುತ್ತೇದಾರ್ ಅವರು, ಶ್ರೀ ಕೃಷ್ಣ ರೆಡ್ಡಿ ಅವರು, ಹೀಗೆ ಹಲವಾರು ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಮಾನ್ಯರ ಜೊತೆಗೆ ನಮ್ಮ ಇವತ್ತಿನ ವಿಶೇಷವಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಚಲನಚಿತ್ರ ನಟರು ಸುಮಾರು 500ಕ್ಕಿಂತ ಹೆಚ್ಚಾಗಿ ಜಗ್ಗೇಶ್ ಅವ್ರ ಜೊತೆಗೆ ಅಭಿನಯಿಸಿ ಮತ್ತು ಬೇರೆ ಬೇರೆ ಕಲಾ ಜೊತೆ ನಟಿಸಿದಂಥ ಸುಮಾರು 5000 ಚಲನಚಿತ್ರ ಅಭಿನಯಿಸಿದಂಥ ಏಕೈಕ ಬೌಬೋ ಬಿರಿಯಾನಿ ಜಯರಾಮ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ, ಅಂದರೆ ಮುಖ್ಯ ಒಂದು ಕೇಂದ್ರ ಬಿಂದುವಾಗಿ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ 90 ಬಿಡಿ ಮನೆಗೆ ನಡಿ ಚಿತ್ರದ ನಾಯಕಿ ನಟಿ ನೀತಾ ಮೈಂದರ್ಗಿ ಅವರು ಮತ್ತು ವಿಶೇಷವಾಗಿ ತಾವೆಲ್ಲ ಕಾಮಿಡಿ ಕಿಲಾಡಿಗಳು ಜೀ ಕನ್ನಡದಲ್ಲಿ ನೋಡಿರ್ಬೋದು, ನಮ್ಮ ಜೂನಿಯರ್ ಟೈಗರ್ ಪ್ರಭಾಕರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೆ ಜೂನಿಯರ್ ರವಿಚಂದ್ರ ಕೂಡ ಆಗಮಿಸ್ತಾ ಇದ್ದಾರೆ, ಜೂನಿಯರ್ ವಿಷ್ಣುವರ್ಧನ್, ಹಾಗೆ ನಾನು ಜೂನಿಯರ್ ಉಪೇಂದ್ರ ಮತ್ತು ಇದ್ರ ಜೊತೆಗೆ ಗಾಯಕಿ ಚೈತ್ರ ಮತ್ತು ವಿಶೇಷವಾದಂಥ ಒಂದು ಭರತನಾಟ್ಯ ಮನರಂಜನೆಗಾಗಿ, ಯಾಕಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದಾಗ ಈ ಒಂದು ವಿಶೇಷವಾದಂಥ ನಾಗವಲ್ಲಿ ಮತ್ತು ಭರತನಾಟ್ಯ ಕಾರ್ಯಕ್ರಮಕ್ಕೆ ಮಂಗಳೂರಿನ ಹೆಸರಾಂತ ವಿಜಯ್ ಕುಮಾರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ, ಶ್ರುತಿಯವರು ಬರ್ತಾ ಇದ್ದಾರೆ. ಹಾಗೆ ವಿಶೇಷವಾದಂಥ ಕಾಮಿಡಿ ಕಿಂಗ್ ಆಫ್ ಕಿಂಗ್ ಅಂತ ಬಸವರಾಜ್ ಮತ್ತು ವಿಶೇಷವಾಗಿ ಇನ್ನೊಬ್ಬ ನಾಗರಾಜ್ ಅಂತ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೂ ಸಹ ಹಲವಾರು ನೃತ್ಯಗಳು ಕೂಡ ಇಲ್ಲಿ ನಡೀತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಸಹಾಯಾರ್ಥವಾಗಿರುವುದರಿಂದ ತಾವೆಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ತನು ಮನ ಧನ ಸಹಾಯದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಈ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಈ ಕಾರ್ಯಕ್ರಮ ವಿಶೇಷವಾಗಿ ಅಂದರೆ ಇದು ಆ್ಯಕ್ಚುಲಿ ಆಗಸ್ಟ್ 15ರ ಒಂದು ನಿಯಮಿತವಾಗಿ ಇಡಬೇಕಾಗಿತ್ತು. ಬಟ್ ಯಾಕಂದರೆ ಬಹಳಷ್ಟು ಜನ ಮತ್ತೆ ಅದನ್ನು ಹೆಸರು ಇದು ಆಗೋದು ಬೇಡ ಅಂತ ಇದು ಕಲಾವಿದರ ಸಹಾಯಾರ್ಥವಾಗಿಯೇ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ದಯವಿಟ್ಟು ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ, ಈ ಕಾರ್ಯಕ್ರಮವನ್ನು ನಮಗೆ ಆಶೀರ್ವದಿಸಿ, ಇದು ಒಂದು ವಿಶೇಷವಾಗಿ ಬೇರೆ ಜಿಲ್ಲೆಗಳಿಗೆ ನಾವೆಲ್ಲ ಹೋದಾಗೆಲ್ಲ ಈ ಒಂದು ಕಲಬುರಗಿ ಜಿಲ್ಲಾ ನಮಗೆ ಮಾದರಿಯಾಗಲಿ ಅಂತ ಹೇಳುತ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.